ನನ್ನ ಮನಸ ಮುರುದಾದ ಬೀರು ನಿನ್ನ ಮಾತ ಎಲ್ಲಾದ. ನನ್ನ ಮನಸ ಮುರುದಾದ ಬೀರು ನಿನ್ನ ಮಾತ ಎಲ್ಲಾದ.
ನೀ ಕರಿಬೇಡ ನಾ ಬರುದಿಲ್ಲ, ನೀ ಕರಿಬೇಡ ನಾ ಬರುದಿಲ್ಲ, ನನ್ನ ಮನಸ್ಸ ಮೊರದಾದ ತಿರು ನಿನ್ನ ಮಾತ ಎಲ್ಲಾದ. ಹಬ್ಬದ ಕಾರಣ ಹರಕಾತಾಗಿ ನಿಂತಾದ ಅಕ್ಕ ಕೈಲ ಅಕ್ಕ
ಗುರುವಿನ ಹಬ್ಬ ಚಂದಾಗತಾದ. ನೀ ಕರಿಬೇಡ ನಾ ಬರುದಿಲ್ಲ, ನೀ ಕರಿಬೇಡ ನಾ ಬರುದಿಲ್ಲ, ನನ್ನ ಮನಸ ಮುರುದಾದ ತಿರು ನಿನ್ನ ಮಾತು ಎಲ್ಲಾದ. ನನ್ನ ಮನಸ ಮುರುದಾದ ಬಿರು ನಿನ್ನ ಮಾತು ಎಲ್ಲಾದ.
ನೀ ಕರಿಬೇಡ ನಾ ಬರುದಿಲ್ಲ, ನೀ ಕರಿಬೇಡ ನಾ ಬರುದಿಲ್ಲ, ನನ್ನ ಮನಸ್ಸ ಮೊರದಾದ ಬಿರುಲಿನ ಮಾತ ಎಲ್ಲಾದ. ಹಬ್ಬದ ಕಾರಣ ಹರಕತಾಗಿ ನಿಂತಾದ ಅಕ್ಕ ಮಲ್ಲರ ಗುರುವಿನ ಹಬ್ಬ ಆಗತಾದ.
ಕಣ್ಣಿಗೆ ಕಾಡಿಗೆ ಹತ್ತಿ ಮುಂದಿನ ಶರಗ ಮುಚ್ಚಿ ನಿನ್ನ ಬಂಗಾರ ಮಾರಿ ತೊಳೆದು ತಿನಸಿದ ಖಬರಿ. ಕಡರುತ್ತರು ಭೂಮ್ಯಾಗ ತಂದ ಬೆಟ್ಟಾರು ತೊಟ್ಟಿಲ ನಿಂದ.
ಉತ್ತಾರ ಭೂಮ್ಯಾಗ ತಂದ ಕಟ್ಟಾರ ತೊಟ್ಟಿಲ ತಂದ.
ಕಾಡರುತ್ತರು ಭೂಮ್ಯಾಗ ತಂದ ಬಿಟ್ಟಾರು ತೊಟ್ಟಿಲನಿಂದ. ನೀ ಕರಿಬೇಡ ನಾ ಬರೋದಿಲ್ಲ ನನ್ನ ಮನಸ ಮುರಿದಾದ ಬಿರು ನಿನ್ನ ಮಾತು ಎಲ್ಲ್ಯಾದ. ನನ್ನ ಮನಸ ಮುರಿದಾದ ಬಿರು ನಿನ್ನ ಮಾತು ಎಲ್ಲ್ಯಾದ.
ನನ್ನ
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ನನ್ನ ಮನಸ್ಸ ಮೊರದಾದ ಬಿರು ನಿನ್ನ ಮಾತ ಎಲ್ಲದ. ಹಬ್ಬದ ಕಾರಣ ಹರಕತಾಗಿ ನಿಂತದ, ನೀ ಬಂದರ ಅಕ್ಕ ಗುರುವಿನ ಹಬ್ಬ ಆಗತಾದ.
ನಿನ್ನ ಹೆಂಡತಿಯ ಪ್ರೀತಿ ಒಳಗ ಅಕ್ಕನ ಮರತಿ, ನೀ ನೋಡಲಿಲ್ಲ ಮಾರಿ ಬೀರು ತಪ್ಪಿದ ದಾರಿ. ಊರಿಗೂರ ಒಂದಯಾಗುತ್ತಾದ, ನನ್ನ ಮರ್ಯಾದೆ ಹೋಗುತ್ತಾದ.
ಊರಿಗೋರ ಒಂದೇ
ಆಗತಾದ,
ನನ್ನ ಮರ್ಯಾದೆ
ಹೋಗತಾದ.
ನೀ ಕರಿಬೇಡ
ನಾ ಬರುವುದಿಲ್ಲ ನನ್ನ ಮನಸ್ಸ ಮುರಿದಾದ,
ಬಿರು ನಿನ್ನ ಮಾತು ಎಲ್ಲ್ಯಾದ. ನನ್ನ ಮನಸ್ಸು ಮುರಿದಾದ, ಬಿರು ನಿನ್ನ ಮಾತು ಎಲ್ಲ್ಯಾದ.
ನನ್ನ
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ನನ್ನ ಮನಸ್ಸ ಮೊರದಾದ ಬಿರು ನಿನ್ನ ಮಾತ ಎಲ್ಲದ. ಹಬ್ಬದ ಕಾರಣ ಹರಕತಾಗಿ ನಿಂತದ, ಬಂದರ ಅಕ್ಕ ಗುರುವಿನ ಹಬ್ಬ ಚೆನ್ನಾಗತಾದ.
ನಿನ್ನ ಹೆಂಡತಿಯ ಪ್ರೀತಿ ಒಳಗ ಅಕ್ಕನ ಮರತಿ, ನೀನು ನೋಡಲಿಲ್ಲ ಮಾರಿ ಬೀರು ತಪ್ಪಿದ
ದಾರಿ.
ಊರಿಗೂರ ಒಂದೇ ಆಗುತ್ತಾದ, ನನ್ನ ಮರ್ಯಾದೆ ಹೋಗುತ್ತಾದ.
ಊರಿಗೂ
ಊರಿಗೂರ ಒಂದೇ ಆಗತ್ತಾದ, ನನ್ನ ಮರ್ಯಾದೆ ಹೋಗತ್ತಾದ.
ನೀ ಕರಿ ಬೇಡೋದ
ಬರುವುದಿಲ್ಲ ನನ್ನ
ನೀ ಕರಿ ಬೇಡೋದ ಬರೋದಿಲ್ಲ
ನನ್ನ ಮನಸ್ಸ ಮುರಿದಾದ, ಬಿರುನಿನ ಮಾತು ಎಲ್ಲಾದ.
ನನ್ನ ಮನಸ್ಸ
ನನ್ನ ಮನಸ್ಸ ಮುರಿದಾದ, ಬಿರುನಿನ ಮಾತು ಎಲ್ಲಾದ.
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ಮನ ಸಮರದಾದ ಬಿರು ನಿನ್ನ ಮಾತ ಎಲ್ಲದ. ಹಬ್ಬದ ಕಾರಣ ಹರಕಾತಾಗಿ ನಿಂತದಾನೆ. ಒಂದರ ಅಕ್ಕ ಗುರುವಿನ ಹಬ್ಬ ಚಂದಾಗತಾದ.
ಕಾರ ಕಲಿಸಿ ನನಗ ವಾದವಳಿಸಿ ನೀ ನೋಡಲಿಲ್ಲ ಮಾರಿ ಬೀರು ಆಗಿ ಹೋದ ಪ್ಯಾರಿ.
ಅರೇ
ಮಾಯವನ ಮನಸ್ಸ ಬಹಳ ನೊಂದ, ಅಳತಾಳ ಕಣ್ಣೀರ ತಂದ.
ಮಾಯವನ ಮನಸ್ಸ ಬಾಳ ನೊಂದ, ಅಳ್ತಾಳ ಕಣ್ಣಿರ ತಂದ.
ಮಾಯವನ ಮನಸ್ಸ ಬಹಳ ನೊಂದ, ಅಳತಾಳ ಕಣ್ಣೀರ ತಂದ. ನೀ ಕರಿ
ಬೇಡ ನಾ ಬರುವುದಿಲ್ಲ ನನ್ನ ಮನಸ್ಸ ಮುರಿದಾದ, ಬಿರುನಿನ ಮಾತ ಎಲ್ಲ್ಯಾನ. ನಿನ್ನ ಮನಸ್ಸ ಮುರಿದಾದ, ಬಿರುನಿನ ಮಾತ ಎಲ್ಲ್ಯಾನ.
ನನ್ನ ಮನ
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ನನ್ನ ಮನ ಸಮರದಾದ ಬಿರು ನಿನ್ನ ಮಾತ ಎಲ್ಲದ. ಹಬ್ಬದ ಕಾರಣ ಹರಕಾತಾಗಿ ನಿಂತದಾನೆ. ಬಂದರ ಅಕ್ಕ ಗುರುವಿನ ಹಬ್ಬ ಚಂದಾಗತಾದ.
ಹೊಟ್ಟೆಗ ಖಾರ ಕಲಿಸಿ ನನಗ ವಾದವಳಿಸಿ ನೋಡಲಿಲ್ಲ ಮಾರಿ ಬೀರು
ಕಲಸಿ ಆಗಿ ಹೋದ ಪ್ಯಾರಿ.
ಮಾಯೌನ ಮನಸ ಬಾಳನೊಂದ ಅಳತಾಳ ಕಣ್ಣೀರು ತಂದ.
ಮಾಯವನ ಮನಸ್ಸ ಬಾಳ ನೊಂದ, ಅಳ್ತಾಳ ಕಣ್ಣಿರ ತಂದ.
ನೀ ಕರೆ ಬರೋಣ ಬರೋದಿಲ್ಲೋ ನನ್ನ ಮನಸ ಮುರಿದಾದ ಬಿರುನಿನ ಮಾತ ಎಲ್ಲಾದ.
ನನ್ನ ಮನಸ್ಸ ಮುರಿದಾದ, ಬಿರುನಿನ ಮಾತ ಎಲ್ಯಾದ.
ನನ್ನ ಮನಸ ಬಿರುನಿನ ಮಾತ
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ನನ್ನ ಮನಸ ಮೊರದಾದ ಬಿರುಲಿನ ಮಾತ ಎಲ್ಲದ. ಹಬ್ಬದ ಕಾರಣ ಹರಕಾತಾಗಿ ಎತ್ತದಾನೆ ಬಂದರಕ್ಕ ಗುರುವಿನ ಹಬ್ಬ ಚಂದಾಗತಾದ.
ಏನು ಬರಲಿ ಕಂದ್ರ ಮುಟ್ಟಲ ನಾನೀರ. ನೀನು ಬರ್ತೀನಂದರ ಅಕ್ಕ ಆಗತಯ್ಯಾರ. ಆಗಿದ್ದು ಆಗಿ ಹೋಗ್ಯಾದ ಇಡದಾದ ಅಕ್ಕನ ಪಾದ.
ಆಗದ್ದು ಆಗಿ ಹೋಗ್ಯಾದ, ಹಿಡ್ದಾನು ಅಕ್ಕನ ಪಾದ.
ನೀ ಕರಿಬೇಡೋಣ ಬರೋದಿಲ್ಲೋ ನನ್ನ ಮನಸ್ಸು ಮುರಿದಾದ
ಬಿರುನಿನ ಮಾತ ಎಲ್ಯಾದ,
ನನ್ನ ಮನಸ್ಸು ಮುರಿದಾದ
ಬಿರುನಿನ ಮಾತ ಎಲ್ಯಾದ.
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ಮನಸ ಮೊರದಾದ ಬಿರುಲಿನ ಮಾತ ಎಲ್ಲದ. ಹಬ್ಬದ ಕಾರಣ ಹರಕಾತಾಗಿ ನಿಂತಾದ ಬಂದರ ಅಕ್ಕ ಗುರುವಿನ ಹಬ್ಬ ಚಂದಾಗತಾದ.
ಏನು
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಬಸವಣ್ಣ,
ಏನಾಗ್ಯದ್ರಿ ಅವ್ರು?
ಇವು ಎರಡು ಮ್ಯಾಲ ಹೆಂಗ ಕಾಸು ಸೋಮರಾಯ್ ತುಕಾಪ್ರಾಯ್ ಗೌಡ ಇದ್ದಂಗ.
ಹೆಂಗದಾರ? ಹೌದು ಹೌದು, ಬಾರೋ ಚಿಗಡ ಬಾ ಹುಲಿ.
ಕಾಸಿಬ್ರು ಅಣ್ಣ ತಮ್ಮರ ಮ್ಯಾಳ.
ಹೌದು ಹೌದು.
ಯಾಕಂತ ಕೇಳಿದ್ರ ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳಲ್ಲ, ಎರಡೂ ಮೇಳ ಸಾಮಾನ್ಯ ಮೇಳಲ್ಲ.
ಯಾಕ್ರಿಪ್ಪ ಇವು? ಹೌದು ಹೌದು.
ಯಾವಾಗ ನಾನ ಅಂತಕ್ಕಂಥ ಗಡಿ ಬರ್ತದ ನೋಡು,
ಬೆಕ್ಕದ ಬರಕ್ಕೆ ಇವತ್ತ
ಅವಕ್ಕೆ ಮಣ್ಣು ಕೊಡ್ಲಾಕ ರೆಡಿ.
ರೆಡಿನೇ ರೆಡಿನೇ.
ಒಬ್ಬ ತಳಗೇಡಿ ನಾಡ್ದಾಗ ಈ ಹುಲಿ ಎಳಸ್ತು, ಈ ಹುಲಿ ಮ್ಯಾಗೇಡಿ ನಾಡ್ದಾಗ ಈ ಹುಲಿ ಎಳಸ್ತು.
ಹೌದು ಅದು ಹೌದು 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 ಹೌದು
ಖರೆ ಆ ಹುಲಿ ಅಲ್ಲೇ ಕೂತು. ಖರೆ ಹಂಗ ಎರಡು ಒಳ್ಳೆ ರೀತಿಯೊಳಗೆ ಹಾಡ್ತಿರ್ತಕ್ಕಂಥ ಕಲಾವಿದರು ಬಡದಾಳ ಭಾಗವಣ್ಣ, ಶಿವನಿಗೆ ಶಿವಶರಣ ಇಬ್ರು ಕೂಡಿ ಇವತ್ತಿನ ದಿವಸ ಇಲ್ಲಿ ಕೂಡಿ ಹಾಡಾಕತ್ತಾರ ಅಂತ ಕೇಳಿದ್ರ
ಹೌದು ಹೌದು ಹೌದು. ಯಾವ್ದು ಹೆಂಗ ಬಂತ ಸೂರ, ಹೆಂಗ ಲಯ, ತಾಳ ಮೇಳ ಹೆಂಗ ಕುಣಿತಾರ ಅವರು?
ಪರಕ್ಕಾಗಿರಬಾರ್ದು.
ಹೌದು.
ಕಾಸ ಅಣ್ಣ ತಮ್ಮರ ಅಂತೇಳಿ ಎದಕ್ಕತ್ತಾರ?
ಹೆಂಗ?
ಅಣ್ಣನ ಹೋಲಿಕೆ ತಮ್ಮಗಿರ್ಬೇಕು, ತಮ್ಮನ ಹೋಲಿಕೆ ಅಣ್ಣಗಿರ್ಬೇಕು.
ಹೌದು.
ಅದಕ್ಕೆ ಕಾಸ ಅಣ್ಣ ತಮ್ಮ ಅಂತಾರ. ಹಂಗ ಸೂರ್ಯನೊಳಗೆ ಎರಡು ಮೇಳ ಹಾಡ್ಲಕತ್ತಾವೆ.
ಹೌದೌದು.
ಕರೆ ಕ್ಯಾಲಿ ಯಾವಾಗ ಹಚ್ಚಾರ?
ಯಾವಾಗ ಹಚ್ಚಾರ?
ನನ್ನಪ್ಪ ಅವತಾರ ಸಿದ್ಧ ಬೀರ ದೇವ್ರ ಅಕ್ಕನೇಳ ಮಾಯಕ್ಕ ನನ್ನ ಹಬ್ಬಕ್ಕೆ ಕರಿಲಾಕ ಹೋಗ್ಯಾನ.
ಹೌದು. ಹೌದು.
ಅವಾಗ ಅಕ್ಕನೇಳ ಮಾಯಕ್ಕ ಹಿಂದಾಗಿರ್ತಕ್ಕಂಥ ಕತ್ತಿ ಹೇಳಕತ್ತಾಳ.
ಹೌದು. ಹೌದು.
ಕರೆ ಕ್ಯಾಲಿ ಮುಗಿಲಾಕ ಬಂದದ ಈಗ ಹೆಂಗ?
ಮಾಸ್ತರ, ಇಬ್ರು ಅಣ್ಣ ತಮ್ಮ ಅವ್ರು ಹಾಡ್ಲಕತ್ತಾರ, ನೀವಿಬ್ರು ಏನಾಗ್ಬೇಕಂತ ನನಗೆ ಸಮಸ್ಯೆ ಬರ್ಲಾಗ್ತದ ಈಗ.
ಅವರಿಬ್ರು ಅಣ್ಣ ತಮ್ಮ ಅಂದ್ರೆ ನಾವಿಬ್ರು ಅಣ್ಣ ತಮ್ಮ.
ಇವನು ಹಾಡವ ಅಣ್ಣ ತಮ್ಮರು ಇಬ್ರು ಅದಾರ.
ಹ
ಇವ ಹಿಂದ ಡಗ್ಗ ದಿಂಬ್ ಬಡಿತಾರ, ಹಿಂದ ಮಾತಾಡ್ತಾನ, ನೀ ಮುಂದ್ ಮಾತಾಡ್ತೀನಿ, ನೀವಿಬ್ರು ಅಣ್ಣ ತಮ್ಮ.
ಹೌದು. ನಾವ್
ನಾವಿಬ್ರು ಅಣ್ಣ ತಮ್ಮ, ನಮಗ ನೀ ಮಗ.
ನಾವಿಬ್ರು ಅಣ್ಣ ತಮ್ಮ, ಕಾಸು ಒಂದೇ ಅಣ್ಣ ತಮ್ಮ.
ಏಯ್, ಅವ್ರಿಬ್ರು ಇಬ್ರು ಅಣ್ಣ ತಮ್ಮ ರೀ, ಅಣ್ಣ ತಮ್ಮ ಆಗತ್ತ.
ಅವ್ರಿಬ್ರು ಅವ್ರಿಬ್ರು ಅಣ್ಣ ತಮ್ಮ, ನಾವಿಬ್ರು ಅಣ್ಣ ತಮ್ಮ, ಅವಳಿ ಜವಳಿ ಬೆಕ್ಕದಕ್ಕೂ ಬರ್ಲಿ ಎತ್ತಿದ ಕೈಯ.
ಏಯ್
ದೇ- ದೇಹ ಎರಡಾದ್ರೂ ಜೀವ ಒಂದೇ ಐತೆ ಹೋಗಿವ್ರು.
ಹಾ
ಮಾಸ್ತರ್, ಹಂಗಿಲ್ಲಿದು.
ಹಾ
ನೀವಿಬ್ರು ಅಣ್ಣ ತಮ್ಮ ಮಾಡಕ್ ಹೋಗ್ಯಾರ, ಅವ್ರಿಬ್ರು ಹಳೆ ಅದಾರ.
ಹಾ ಹೌದು.
ಇರ್ಲಿ, ಮುಂದೆ ಕ್ಯಾಲಿ ಮುಂದುವರ್ಸುನು.
ಇದು ಬಂತು ಎಬಡೆ.
ಮುಂದೆ ಎಲ್ಲಿ ಬೇಕಾದಲ್ಲಿ ಕೂಡಲಕ್ಕ ಆಗಡಿ.
ಬೆಕ್ಕದ ಹೋಗ್ಲಿ, ಬೆಕ್ಕದ ಮಾಡ್ಕೊಳ್ಳಿ.
ಹಾ ಬೇಕಾದ ಮಾಡ್ಕೊಳ್ಳಿ, ಮತ್ತೆ ಮುಂದೆ ನೋಡೋಣ.
ಈ ತಳಗೆ ಈ ತಳಗಡೆ ಆಗ್ಯದ, ಇಲ್ಲಿ ಮ್ಯಾಗಡಿ ಬರ್ಲಿ ಇಲ್ಲ.
ಮ್ಯಾಗಡಿ.
ನೀನು ಬರಲಿ ಕದರ ಮೊಟ್ಟನ ನೀರ ನೀ ಭರತಿ ನೆದರ ತಯ್ಯಾರ. ಆಗಿದ್ದು ಆಗಿ ಹೋಗ್ಯಾದ ಎಡದಾನೋ ಅಕ್ಕನ ಪಾದ.
ಆಗದ್ದು ಆಗಿ ಹೋಗ್ಯಾದ ಹಿಡ್ದಾನು ಅಕ್ಕನ ಪಾದ.
ಆಗಿದ್ದು ಆಗಿ ಹೋಗ್ಯಾದ ಎಡದಾನೋ ಅಕ್ಕನ ಪಾದ. ನೀ ಕರಿಬೇಡ
ಕರಿಬೇಡ ಬರುವುದಿಲ್ಲ ನನ್ನ ಮನಸ
ನಿನ್ನ ಮನಸ ಮುರಿದಾದ ಬಿರುನಿನ ಮಾತ ಎಲ್ಲಾದ.
ಬಿರುನಿನ ಮಾತ ಎಲ್ಲಾದ. ನನ್ನ ಮನಸ ಮುರಿದಾದ ಬಿರುನಿನ ಮಾತ ಎಲ್ಲಾದ.
ಮನಸ ಮುರಿದಾದ ಬಿರುನಿನ ಮಾತ
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ನನ್ನ ಮನಸ ಮೊರದಾದ ಬಿರುನಿನ ಮಾತಯಲ್ಲದ. ಹಬ್ಬದ ಕಾರಣ ಹರಕಾತಾಗಿ ನಿತ್ತಾದ ಬಂದರಕ್ಕ ಗುರುವಿನ ಹಬ್ಬ ಚಂದಾಗ್ತಾದ.
ಒಟ್ಟುಗ ಮರ್ಹಾದ ಹಿಂಡಿ ನಾಗರ ಕತ್ತಿಗೆ ಮಾಡಿ ಎತ್ತಾಳ ಮಾಡಿ ತಯಾರಿ ಸರಗಲ ವರ್ಷಳ
ಮಾರಿ.
ಬಡದಾಳ ಗ್ರಾಮದ ನಂದ ಗೋತಾಳಿ ಖ್ಯಾಲಿ ಬಾಳ ಚಂದ.
ಶಿವನಿಗಿರಿ ಗ್ರಾಮದ ನಂದ ಭೂತಾಳಿ ಕ್ಯಾಲಿ ಬಾಳ ಚಂದ.
ನೀ ಕರಿ ಬೇಡೋದ ಬರೋದಿಲ್ಲ, ನೀ ಕರಿ ಬೇಡೋದ ಬರೋದಿಲ್ಲ ನನ್ನ
ನನ್ನ ನನ್ನ ಮನಸ ಮುರುದಾದ ಬಿರುನಿ,
ಬಿರುನಿನ ಮಾತು ಎಲ್ಲಾದ, ಮನಸ್ಸ ಮುರಿದಾದ ಬಿರುನಿನ ಮಾತು
ನನ್ನ ಮನಸ್ಸ ಮುರುದಾದ ಬಿರುನಿನ ಮಾತ ಎಲ್ಯಾದ.
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ನನ್ನ ಮನಸ ಮೊರದಾದ ಬಿರುನಿನ ಮಾತ ಎಲ್ಲಾದ. ಹಬ್ಬದ ಕಾರಣ ಹರಕಾತಾಗಿ ನಿಂತಾದಾನೆ. ಬಂದರ ಅಕ್ಕ ಗುರುವಿನ ಹಬ್ಬ ಚಂದಾಗತಾದ.
ಒಟ್ಟುಗೊಬ್ಬರ ಹಾಲ ಹಿಂಡಿ ನಾಗರ ಗದ್ದಿಗೆ ಮಾಡಿ
ಹಿಂಡಿ ಮಾಡಿ
ಎಟ್ಟಳ ಮಾಡಿ ತಯಾರಿ
ಶರಗಿದ ವರ್ಷಳ ಮಾರಿ.
ಬಡದಾಳ ಗ್ರಾಮದ ನಂದ ಗೋತಾಳಿ ಖಾಲಿ ಬಾಳ ಚಂದ.
ಶಿವನಿಗೆ ಗ್ರಾಮದ ನಂದ ಭೂತಾಳಿ ಕ್ಯಾಲಿ ಬಾಳ ಚಂದ.
ನೀ ಕರಿ ಬೇಡೋಣ ಬರೋದಿಲ್ಲ, ನೀ ಕರಿ ಬೇಡೋಣ ನನ್ನ ಮನಸ್ಸು ಮುರಿದಾದ ಬಿರುನಿನ ಮಾತ,
ನಾ ಬರುವುದಿಲ್ಲ ನನ್ನ ಮನಸ್ಸ ಮುರಿದಾದ ಬಿರುನಿನ ಮಾತ ದಾದ, ನನ್ನ ಮನಸ್ಸ ಮುರಿದಾದ ಬಿರುನಿನ ಮಾತ ಎಲ್ಯಾದ.
ನನ್ನ ಮನಸ್ಸು ಮುರಿದಾದ
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ನನ್ನ ಮನಸ ಮೊರದಾದ ಬಿರುನಿನ ಮಾತ ಎಲ್ಲಾದ. ಹಬ್ಬದ ಕಾರಣ ಹರಕಾತಾಗಿ ನಿಂತಾದಾನೆ. ಬಂದರ ಅಕ್ಕ ಗುರುವಿನ ಹಬ್ಬ ಚಂದಾಗತಾದ.
ಏ ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳ್ತೇನ ಗೆಳತಿ ನಿನಗ ಗೆಳ.
ನನ್ನ ಗೆಳತಿ ನೀ ದೂರಾದೇನ,
ಏ ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳ್ತೇನ ಗೆಳತಿ
ನನ್ನ ಗೆಳತಿ ನೀ ದೂರಾದೇನ.
ನೀ ಕರಿಬೇಡ ನಾ ಬರೋದಿಲ್ಲ, ನೀ ಕರಿಬೇಡ ನಾ ಬರೋದಿಲ್ಲ, ನನ್ನ ಮನಸ ಮರದಾದ ಬಿರು ನಿನ್ನ ಮಾತ ಎಲ್ಲಾದ. ಹಬ್ಬದ ಕಾರಣ ಹರಕಾತಾಗಿ ನಿಂತಾದಾನೆ. ಬಂದರ ಅಕ್ಕ ಗುರುವಿನ ಹಬ್ಬ ಚಂದಾಗ್ತಾದ.
ಆ.